ಸ್ನೇಹಿತರೆ, ಲೋಕದ ಸುದ್ದಿಗೆ ಸ್ವಾಗತ. ಇನ್ನು ಮುಂದೆ ಸರ್ಕಾರಿ ನೌಕರರಂತೆ ಸಾರಿಗೆ ನೌಕರರಿಗೂ ವೇತನ ವ್ಯವಸ್ಥೆ ಜಾರಿಯಾಗಿದೆ. ಇದು ಸಾರಿಗೆ ನೌಕರರ ಬಹುದಿನದ ಬೇಡಿಕೆಯಾಗಿತ್ತು ಸ್ನೇಹಿತರೆ, ಈಗ ಅದು ಜಾರಿಯಾಗಿದೆ. ಏನಪ್ಪಾ ಅನ್ನೋದಾದ್ರೆ, ಕರ್ನಾಟಕದ ರಾಜ್ಯ ಸಾರಿಗೆ ಇಲಾಖೆ, ಕರ್ನಾಟಕ ಸ್ಟೇಟ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನೌಕರರ ಬಹುದಿನದ ಬೇಡಿಕೆಯಾಗಿದ್ದ ವೇತನ ಪಾವತಿಸುವ ಮಾದರಿಯನ್ನು ಬದಲಾಯಿಸುವ ಬೇಡಿಕೆಯನ್ನು ಸರ್ಕಾರ ಕೊನೆಗೂ ಜಾರಿಗೆ ತಂದಿದೆ. ಇನ್ನು ಮುಂದೆ ಸಾರಿಗೆ ನೌಕರರ ವೇತನವು ಎಚ್ ಆರ್ ಎಂ ಎಸ್ ತಂತ್ರಾಂಶದ ಮೂಲಕ ಪಾವತಿಸುವಂತೆ ಕರ್ನಾಟಕ ಸರ್ಕಾರವು ಆದೇಶ ಹೊರಡಿಸಿದೆ. ಏನಿದು ಎಚ್ ಆರ್ ಎಂ ಎಸ್ ಅನ್ನೋದಾದ್ರೆ ಸ್ನೇಹಿತರೆ, ಇದು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಅಂತ ಇದು. ಆ, ಇದು ಬಂದು ಆಗಸ್ಟ್ ತಿಂಗಳಿಂದ ನೌಕರರಿಗೆ ಸಾರಿಗೆ ನೌಕರರ ವೇತನ ವ್ಯವಸ್ಥೆ ಬದಲಾಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಈಗಾಗಲೇ ಎಚ್ ಆರ್ ಎಂ ಎಸ್ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಲಾಗಿದೆ. ಎಚ್ ಆರ್ ಎಂ ಎಸ್ ತಂತ್ರಾಂಶದಲ್ಲಿ ದಾಖಲಾಗುವ ಹಾಜರಾತಿ ಮತ್ತು ರಜಾ ಮಂಜೂರಾತಿ ಅನ್ವಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿಂದ ಕಡ್ಡಾಯವಾಗಿ ಎಚ್ ಆರ್ ಎಂ ಎಸ್ ತಂತ್ರಾಂಶದ ಅಡಿಯಲ್ಲಿ ಸಾರಿಗೆ ನಿಗಮದ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳ ವೇತನ ಬಿಲ್ಲುಗಳನ್ನು ತಯಾರಿಸಲು ಪಾವತಿ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಎಚ್ ಆರ್ ಎಂ ಎಸ್ ತಂತ್ರಾಂಶ ಹೊರತುಪಡಿಸಿ ಇತರೆ ಮಾದರಿಯ ವೇತನ ಬಿಲ್ಲುಗಳನ್ನು ತಯಾರಿಸಲು ಅವಕಾಶವಿರುವುದಿಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಎಲ್ಲಾ ಘಟಕ, ವಿಭಾಗ, ಪ್ರಾದೇಶಿಕ ಕಾರ್ಯಾಗಾರ ಹಾಗೂ ಕೇಂದ್ರ ಕಚೇರಿಗಳಲ್ಲಿ ಎಚ್ ಆರ್ ಎಂ ಎಸ್ ತಂತ್ರಾಂಶದಲ್ಲಿ ವೇತನ ಬಿಲ್ಲುಗಳನ್ನು ತಯಾರಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಕಚೇರಿ ವ್ಯವಸ್ಥಾಪಕ ನಿರ್ದೇಶಕರು ಈ ಆಗಸ್ಟ್ ಆರರಂದು ಆದೇಶ ಹೊರಡಿಸಿದ್ದಾರೆ. ಸ್ನೇಹಿತರೆ, ಈ ವ್ಯವಸ್ಥೆಯಿಂದ ಈ ನೌಕರಿಗೆ ಏನು ಸೌಲಭ್ಯ ಸಿಗುತ್ತೆ ಅನ್ನೋದಾದ್ರೆ, ಸರ್ಕಾರಿ ನೌಕರರು ಈ ಹೊಸ ತಂತ್ರಾಂಶದ ಮುಖಾಂತರ ವೇತನ ಪಡೆಯುವುದರಿಂದ ಹಲವು ಪ್ರಯೋಜನಗಳಿವೆ. ಇದರಿಂದ ನೌಕರರು ತಮ್ಮ ರಜೆಯನ್ನು ವೀಕ್ಷಿಸಬಹುದು. ಎಷ್ಟು ರಜೆ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಹಾಗೂ ಸಾಲ ಅಥವಾ ಮುಂಗಡ ವಿವರಗಳನ್ನು ಕೂಡ ನೋಡಬಹುದು. ಸರ್ಕಾರಿ ನೌಕರರ ವೇತನದಲ್ಲಿ ಕಡಿತಗೊಳ್ಳುವ ಆದಾಯ ತೆರಿಗೆ, ಇನ್ಕಮ್ ಟ್ಯಾಕ್ಸ್, ಕೆಜಿಐಡಿ ಮತ್ತೆ ಸಾಮಾನ್ಯ ಭವಿಷ್ಯ ನಿಧಿ ಹಾಗೂ ಮುಂತಾದವುಗಳನ್ನು ಇದರಲ್ಲಿ ಸುಲಭವಾಗಿ ವೀಕ್ಷಿಸಬಹುದು. ಈ ತಂತ್ರಾಂಶವು ನೌಕರರು ಆಫೀಸಿಗೆ ಐವತ್ತು ಮೀಟರ್ ದೂರ ಇರುವಾಗಲೇ ಸ್ವಯಂಚಾಲಿತವಾಗಿ ಲಾಗಿನ್ ಆಗುತ್ತದೆ ಹಾಗೂ ಐವತ್ತು ಮೀಟರ್ ದೂರ ಹೋದರೆ ಸ್ವಯಂಚಾಲಿತವಾಗಿ ಲಾಕೌಟ್ ಆಗುತ್ತದೆ. ಈ ತಂತ್ರಾಂಶದ ಮುಖಾಂತರ ನೌಕರರ ದಾಖಲಾಗುವ ಹಾಜರಾತಿ ಮತ್ತು ರಜೆ ಮಂಜೂರಾತಿಯನ್ನು ಸಹ ವೀಕ್ಷಿಸಲು ಅವಕಾಶವಿದೆ. ಇದರ ಅನ್ವಯ ಸರ್ಕಾರಿ ನೌಕರರಿಗೆ ವೇತನವನ್ನು ಪಾವತಿಸಲಾಗುತ್ತದೆ. ಆ, ಇನ್ನ ಇದೇ ಆ, ಆಗಸ್ಟ್ ಆರರಿಂದ ಈ ಜಾರಿಯಾಗಿದೆ. ಇನ್ನು ಮುಂದೆ ಅವರಿಗೆ ಎಚ್ ಆರ್ ಎಂ ಎಸ್ ತಂತ್ರಾಂಶದ ಮೂಲಕ ಅವರಿಗೆ ಅವರ ವೇತನವನ್ನು ಸ- ಸಾರಿಗೆ ಇಲಾಖೆಯ ನೌಕರರು ಪಡೆಯಬಹುದು.
ಇನ್ನು ಮುಂದೆ ಸರ್ಕಾರಿ ನೌಕರರಂತೆ ಸಾರಿಗೆ ನೌಕರರು ಸಹ ಈ ವೇತನ ವ್ಯವಸ್ಥೆ ಜಾರಿಯಾಗಿ ಇರುವುದರಿಂದ ಇವರ ಬೇಡಿಕೆ ಸಹ ಈಡೇರಿದೆ. ಇದೇ ಕಾರಣಕ್ಕೆ ಈ ವಿಡಿಯೋ ಮಾಡಿರೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.